ಮೆಗಾ ಪಾಲ, ಮೆಗಾ ಪಾಲ್ ಅಂತ ಹೇಳಿದ್ರೆ ದೊಡ್ಡ ಪಾಲ್. ನಮ್ಗೆ ಎಷ್ಟು ಬಂದಿದೆ ಅಂತ ಒಬ್ಬೊಬ್ಬರಿಗೆ 600 600 ಮುಡಿ ಬಂದಿದೆ. 250 250 ಎಕರೆ ಗದ್ದೆ ಬಂದಿದೆ.
ಚಿಕ್ಕ ಚಿಕ್ಕ ಕಾಯಲ್ಲ ಇದು?
ಇಷ್ಟೇ ರುದ್ರಾಕ್ಷಿ ಅಂದರೆ ಅಷ್ಟೇ, ಸಿಕ್ಕಾಪಟ್ಟೆ ಹಾಕ್ತಾ ಇರುತ್ತೆ ನೋಡಿ, ಗೊಂಚಲು ಗೊಂಚಲು ಆಗ್ತಾ ಇರುತ್ತೆ.
ಹಾಂ.
ಇದಕ್ಕೆ 200 ವರ್ಷ ಆಗಿದೆ. ಯಾರು ಹೇಳ್ತಾರೆ ಇದು
ಸೊ ಗೋಡೆನೇ ಇಷ್ಟಿಷ್ಟಾಗಲ ಇದೆ ದಪ್ಪ.
ಮಣ್ಣಿನ ಗೋಡೆ.
ಹ್ಞೂ
ಗೋಡೆಗೆ ಅಂದರೆ ನಿಮ್ದು ಕಲ್ಲು ಕಟ್ಟಿಲ್ಲ, ಕೆಳಗಡೆ ಕಲ್ಲು ಕಟ್ಟಿಲ್ಲ, ಮೇಲ್ಗಡೆ ಕಲ್ಲು ಕಟ್ಟಲ್ಲ, 2 ಫೀಟ್ ಅಗಲ ಬರುತ್ತೆ ಗೋಡೆ.
ಹ್ಞೂ ಹ್ಞೂ
ನೋಡಿ, ಇದು ರುದ್ರಾಕ್ಷಿ ಅಂತ ಹಲಸಿನಕಾಯಿ, ಇಷ್ಟಿಷ್ಟೇ ದೊಡ್ಡದಾಗೋದು. ನೀವು ಎಷ್ಟು ಬೇಕಾದರೆ ಆಗ್ತಾ ಇರುತ್ತೆ ವರ್ಷ ಎಲ್ಲ.
ಹಾಂ. ಯಾವುದು?
ಇದು ಹಲಸಿನ ಮರ, ರುದ್ರಾಕ್ಷಿ ಹಲಸಿನ ಮರ ಅಂತ.
ಹಲಸಿನ ಮರ. ಹಾಂ, ರುದ್ರಾಕ್ಷಿ ಹಲಸಿನ ಮರ ಅಂತಾರೆ. ಹಾಂ. ಚಿಕ್ಕ ಚಿಕ್ಕ ಕಾಯಲ್ಲ ಇದು?
ಇಷ್ಟೇ ರುದ್ರಾಕ್ಷಿ ಅಂದರೆ ಅಷ್ಟೇ, ಸಿಕ್ಕಾಪಟ್ಟೆ ಹಾಕ್ತಾ ಇರುತ್ತೆ ನೋಡಿ, ಗೊಂಚಲು ಗೊಂಚಲು ಆಗ್ತಾ ಇರುತ್ತೆ.
ಹಾಂ.
ಇದಕ್ಕೆ ಸಾಧಾರಣ ಈ ಮರಕ್ಕೆ ಎಷ್ಟು ವರ್ಷ ಆಗಿರ್ಬೋದು ಹೇಳಿ? ಇದಕ್ಕೆ 200 ವರ್ಷ ಆಗಿದೆ. ಯಾರು ಹೇಳ್ತಾರೆ ಇದು?
ಸೊ 200 ವರ್ಷ ಹಳೆ.
ಬುಡ ಮಾತ್ರ ಎಲ್ಲ ಹೋಗಿ ಹೋಗಿ ಉಳಿದಿರೋದು ನೋಡಿ, ಎಲ್ಲ ಬಿದ್ದು.
ಆಮೇಲೆ ಇಡೀ ವರ್ಷ ಇದೇ ಥರ ಇರುತ್ತೆ ಹಣ್ಣು.
ಹಾಂ, ವರ್ಷನೂ ಆಗುತ್ತೆ, ಒಂದು 5 ತಿಂಗಳಂತೂ ಹಿಂಗೆ ಇರುತ್ತೆ ನೋಡಿ.
ಇಡೀ ವರ್ಷ ಈ ಥರ ಗೊಂಚು ಗೊಂಚಲು. ಹಾಂ ಹಾಂ.
ಅಲ್ಲಿ ನೋಡಿ, ಆ ಥರ ನೋಡಿ, ಅಲ್ಲಿ ನೋಡಿ, ಅಲ್ಲೊಂದು ಗುಂಚಲು ನೋಡಿ ಯಾವ ಥರ ಇದೆ ಅಂತ, ಆ ಥರ ಅಲ್ಲಿ ನೋಡಿ.
ಮೇಲೆಲ್ಲ ಸಖತ್ ಗೊಂಚಲು ಗೊಂಚಲಿದೆ. ಅದು ತಿನ್ನೋಕ್ಕೂ ಚೆನ್ನಾಗಿರುತ್ತೆ ಇದು.
ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ಚಿಕ್ಕ ಚಿಕ್ಕ ಸೊಳೆ, ಮತ್ತು ಅದು ಗಟ್ಟಿ ಸೊಳೆ, ಚೆನ್ನಾಗಿರುತ್ತೆ ಸ್ವೀಟಾಗಿ.
ಹ್ಞೂ
ಮರದ ಕೊಂಬೆಗಳಲ್ಲಿ ಸಮೇತ ನೀವು ಹಾಗೆ ನೋಡಿ, ನೋಡ್ತಾ ಹೋಗಿ ನೋಡಿ, ಆ ಕೊಂಬೆ ಇದೆ ನೋಡಿ, ಯಾವಾಗ ನೋಡಿ ಆ ಕೊಂಬೆಗಳು ನೋಡಿ, ನೋಡಿ ಉದ್ದಕ್ಕೂ ಲೈನ್ಗೆ ನೋಡಿ, ಆಚೆ ಕಡೆ ನೋಡಿ, ಆ ಎಲ್ಲೆಲ್ಲಿ ಕೊಂಬೆ ಇದೆ ಆ ಕೊಂಬೆಗಳಲ್ಲೆಲ್ಲ ಆ ಥರ ಆಗುತ್ತೆ, ಗೊಂಚಲು ಗೊಂಚಲು ಹಿಡಿದಿದೆ.
ಹಾಂ ಹ್ಞೂ. ಅಲ್ಲಲ್ಲಲ್ಲಿ ಗೊಂಚಲು ಗೊಂಚಲು ಬಿಟ್ಬಿಡುತ್ತೆ. ಆಮೇಲೆ ಇಡೀ ವರ್ಷ ಇದೇ ಇರುತ್ತೆ, ಸೀಸನ್ ಅಂತಿಲ್ಲ.
ಹೆಚ್ಚು ಕಮ್ಮಿ ಸೀಸನ್ ಅಂತಲ್ಲ, ಆದರೆ ಈ ಸೀಸನಲ್ಲಿ ಜಾಸ್ತಿ, ಮತ್ತು ಮಳೆಗಾಲದಲ್ಲಿ ಸ್ವಲ್ಪ ಇದ್ದೇ ಇರುತ್ತೆ
ಹ್ಞೂ. ಹಾಂ ಹಾಂ ಹಾಂ.
ನೋಡಿ. ಮೊದಲಿನ ಕಾಲದ ಗೋಡೆಗಳಂದರೆ ಹಿಂಗೆ. ಇದೀಗ ಗೋಡೆ ಮುಕ್ಕಾಲಂಶ ಬಿದ್ದೋಗ್ಬಿಟ್ಟಿದೆ ಈ ಮನೆ.
ಹ್ಞೂ
ಎಷ್ಟು ಈಗ ನಾವು ಎದುರುಗಡೆ ಈಗ ತೋರಿಸ್ತೀವಲ್ಲ, ಆಮೇಲೆ ಇದನ್ನು ನೀವು ತಿರ್ಗಾ ತೋರಿಸ್ಬೇಕು, ಆ ಕಡೆಯಿಂದ ತೋರಿಸಿ ನೋಡಿ.
ಹ್ಞೂ
ಇಲ್ಲಿ ತನಕ ಇದ್ದಿದ್ದು ಮನೆ ಇದು, ಅರ್ಧ ಗೋಡೆ ಬಿದ್ದೋಗ್ಬಿಟ್ಟಿದೆ.
ಹ್ಞೂ. ಏನು ಗೋಡೆನೇ ಇಷ್ಟಿಷ್ಟಾಗಲ ಇದೆ ದಪ್ಪ.
ಮಣ್ಣಿನ ಗೋಡೆ.
ಹ್ಞೂ
ಗೋಡೆಗೆ ಅಂದರೆ ನಿಮ್ಮದು ಕಲ್ಲು ಕಟ್ಟಿಲ್ಲ, ಕೆಳಗಡೆ ಕಲ್ಲು ಕಟ್ಟಿಲ್ಲ, ಮೇಲ್ಗಡೆ ಕಲ್ಲು ಕಟ್ಟಲ್ಲ, ಮಣ್ಣನ್ನೇ ಅದು ಕೊಳಸಿ ಸುಣ್ಣ ಬೆಲ್ಲ ಮತ್ತು ಯಾವುದೋ ಕೆಲವು ಸೊಪ್ಪುಗಳೆಲ್ಲ ಹಾಕ್ತಾರೆ.
ಹ್ಞೂ ಹ್ಞೂ. ಕೊಳಸ್ಬಿಟ್ಟು. ಹಾಂ. ಹ್ಞೂ ಹ್ಞೂ
ಈ ಬೆಳೀತದಲ್ಲ ಈ ಹುಲ್ಲು ಕರಡ ಅಂತ ಬೆಳೀತದೆ, ಅದನ್ನು ಕಟ್ ಮಾಡಿ ಎಲ್ಲ ಹಾಕಿ ಬೆಳೆಸಿರ್ತಾರೆ.
ಹ್ಞೂ
ಅದನ್ನು ಕೊಳಸ್ತಾರೆ ತಿರ್ಗಾ, ಸುಣ್ಣ ಬೆಲ್ಲ ಮತ್ತು ಇವು ಇದೆಲ್ಲ ಹಾಕಿ ಹುಲ್ಲೆಲ್ಲ ಹಾಕಿ ಕೊಳಸಿ ಅದ್ರ ನಂತರ ದಂಡೆ ಕಟ್ತಾ ಹೋಗೋದು.
ಹ್ಞೂ ಹ್ಞೂ
ಸಾಧಾರಣ ಅದು ಒಂದು 2 ಫೀಟ್ ಅಗಲ ಬರುತ್ತೆ ಗೋಡೆ, 2 ಫೀಟ್ 24 ಇಂಚು ದಪ್ಪ ಇರುತ್ತೆ ಕಮ್ಮಿ ಅಂದರೆ.
ಹ್ಞೂ. 2 ಫೀಟು. ಹ್ಞೂ. ಗೋಡೆಗಳೇ ಎರಡೆರಡು ಅಡಿ ಇರೋದಲ್ಲ ಸುತ್ತ.
2-2 ಅಡಿ.
ಇದು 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 ಹಳೆ ಹಳೆ
ದೇವ್ರ ಗುಡಿ ಮತ್ತು ಅಡುಗೆ ಮನೆ
ಅಡಿಗೆ ಮನೆ ಇದೆ. ಇದೆ ಇದು ಬಿದ್ದೋಗಿದ್ದ ಪೋರ್ಷನ್ ಇದೆ.
ಇದು ಬಿದ್ದಾಗ್ಬಿಟ್ಟಿದೆ.
ಅಲ್ಲಿಂದ ಈ
ದೊಡ್ಡ ಪೋರ್ಷನ್ನು, ದೊಡ್ಡ ಅಡುಗೆ ಮನೆ.
ಇಲ್ಲಿಂದ ಒಂದು ಈ ಶೇಪಲ್ಲಿ ಬಂದಿದೆ ಅದು ಒಳಗಡೆ. ಇಲ್ಲಿವರೆಗೆ ಇತ್ತು ಅದು ಹಳೆ ಮನೆ, ಪೂರ ಬಿದ್ದೋಯ್ತು.
ಅಲ್ಲೇ ಅದ್ರ ಪಕ್ಕ ಒಂದು ದೇವ್ರ ಗುಡಿ ಇತ್ತು, ಅದೆಲ್ಲ ಬಿದ್ದೋಗ್ಬಿಟ್ಟಿದೆ.
ಹ್ಞೂ ಬಿದ್ದೋಯ್ತು.
ಅಂದರೆ ಬಿದ್ದಿದ್ದು ನಿರ್ವಹಣೆ ಆಗಿಲ್ಲ ಅಂತ ಅನ್ಕೊಂಡಿದ್ದೆ.
ಹಾಂ, ಅದು ಫ್ಯಾಮಿಲಿ ನಶಿಸಿ ಹೋಯ್ತು.
ಹಾಂ,
ಆಮೇಲೆ ಕ್ರಮೇಣ ಅದು
ಇದೇನು ಮಾಡ್ಕೊಂಡಿಲ್ಲ, ಬಿದ್ದೋಯ್ತಂದ್ರೆ ಹಾಗೆ ಅದನ್ನು ಯಾರು ನೋಡ್ಕೊಳ್ಳೋರಿಲ್ಲ.
ಇದು ಹೇಳಿದ್ನಲ್ಲ ಮನೆ, ಮೂಲ ಮನೆಯ ಅಂತಃಪುರ ಅದೇ.
ಅದು
ಅಂತಃಪುರ.
ಇದು ಹಳೆಯ ಮನೆ, ಅದಕ್ಕೆ ಒಳಗಿಂದ ಮೆಟ್ಲಿದೆ.
ಹೆಣ್ಣು ಮಕ್ಕಳೆಲ್ಲ ಯಾವಾಗಲೂ ಹೆಣ್ಮಕ್ಳೆಲ್ಲ ಇರೋದು ಎಲ್ಲ.
ಹೆಂಗಸು ಪರ್ಟಿಕ್ಯುಲರ್ ಹೆಂಗಸರಿರೋ ಜಾಗ ಇದೆ ಮನೆಯಲ್ಲಿ,
ಹ್ಞೂ
ಈಗ ಮನೆಯಲ್ಲಿ ಎಲ್ಲ ಯಜಮಾನರು ಎಲ್ಲ ಇಲ್ಲಿರ್ತಾರೆ, ಅಲ್ಲೇ ಅವರ ಯಜಮಾನಿಕೆಗಳು ಅವ್ರವ್ರದ್ದು ನೋಡ್ಕೊಂಡಿರ್ತಾರೆ.
ಇಲ್ಲಿರ್ತಾರೆ
ಹೆಣ್ಣು ಮಕ್ಕಳಿಗೆ ಸೇಫ್ಟಿ ಆದ ಜಾಗ ಅಂದರೆ ಎಲ್ಲ ಅವಾಗ ತುಂಬ ಜನ ಇರ್ತಿದ್ರಲ್ಲ, ಇದು ಅವರಿಗೆ ಸೇಫ್ಟಿ ಆದ ಜಾಗ.
ಅವ್ರಿಗೆ ಸೇಫ್ಟಿ.
ಚೌಕಿ ಮನೆ, ಚೌಕಿ ಮನೆ ಅಂದರೆ ಅದೇ ಅವ್ರದ್ದು ಅಂತಃಪುರ, ಎಲ್ಲ ಅವ್ರವ್ರದ್ದು ಹೆಣ್ಮಕ್ಳು ಏನಿದ್ರು ಅಲ್ಲೇ ಇರ್ತಿದ್ರು.
ಹೆಣ್ಮಕ್ಳಿಗೆ ಎಂಟ್ರಿ ಇಲ್ಲ ಅಲ್ಲಿ.
ಅಲ್ಲ, ಅವ್ರವ್ರ ಫ್ಯಾಮಿಲಿಗೆ ಅಷ್ಟೇ ಅಷ್ಟೇ, ಮತ್ತು ಬೇರೆಯವ್ರು ಹೋಗ್ಲಿಕ್ಕಿಲ್ಲ.
ಈಗಿನ ಕಾಲದ ಥರ ಅಲ್ಲ, ಅವ್ರವ್ರ ಫ್ಯಾಮಿಲಿಗೆ ಆವಾಗ. ರಾಜರ ಕಾಲದಲ್ಲಿ ಹಂಗೆ ಅಲ್ಲ.
ಅವರು ಎದುರು ಬರುವುದಿಲ್ಲ. ಅವರು ಹೆಬ್ಬಾಗಲೇ ಅದು ಇವ್ರದ್ದು ಗಂಡಸರದ್ದೇ ಪಾರ್ಪರ್ತೆ, ಬೇರೆಯವ್ರು ಬರ್ತಿದ್ರು ಮಾತಾಡ್ತಿದ್ರು, ಅದು ಬೇರೆ ಹೊರಗಡೆ, ಇಲ್ಲಿ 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 ಒಳಗಡೆ ಆ ಥರ.
ಅಲ್ಲಿ ವ್ಯಾವಹಾರಿಕ ಏನೇ ಇದ್ರು ಅಲ್ಲಿ ಸಂಸಾರಕ್ಕೆ ರಿಲೇಟೆಡ್ ಒಳಗಡೆ ಆ ಥರ.
ಈಗ ಬನ್ನಿ, ಈಗ ಬನ್ನಿ, ಇಲ್ಲಿ ಗೊತ್ತಾಗುತ್ತೆ ನೋಡಿ. ಅದೇ ಅಡುಗೆ ಮನೆ ಬಿದ್ದೋಗಿರೋದು. ಇದೀಗ ಚೌಕಿ ಮನೆ ಈ ತುದಿ ಇದೆ ಈಗ ನೋಡಿ. ಅದು ಇದೆಯಲ್ಲ, ಅದು ಸಣ್ಣದೊಂದು ಕಟ್ಟಡ ಕಾಣುತ್ತಲ್ಲ, ಚಪ್ರ ಹಾಕಿರೋದು. ಈಗ ಮೊನ್ನೆ ಮೊನ್ನೆ ತನಕ ಕೋಣಗಳಿದ್ದಿದ್ದು, ಅಂದರೆ ಯಾವ ಕೋಣ, ಕಂಬಳದ ಕೋಣಗಳಿರುವಂಥ ಜಾಗ ಅದು.
ಹ್ಞೂ ಹ್ಞೂ
ಅವ್ರದ್ದು ಮನೆ ಹಟ್ಟಿ ಅಂದರೆ ದನ ಕಟ್ಟಿಗೆ ಕೊಟ್ಟಿಗೆ ಅಂದರೆ ನೋಡಿ, ಇದೆಲ್ಲ ಬಿದ್ದೋಗಿದೆ ನೋಡಿ.
ಹ್ಞೂ
ಇದೆಲ್ಲ ಇಲ್ಲಿಂದ ಅಲ್ಲೆಲ್ಲ ಈಗ ಚಿಕ್ಕದು ಮಾಡಿದ್ದಾರೆ ಒಂಚೂರು, ಅದೆಲ್ಲ ಕೊಟ್ಟಿಗೆ.
ಹ್ಞೂ
ಇಲ್ಲಿಂದ ಸ್ಟಾರ್ಟ್ ನೋಡಿ, ಇಲ್ಲಿಂದ ಇದೆಲ್ಲ ಬಿದ್ದೋಗಿರೋದು. ಆಚೆ ಹಾಗೆ ಅಲ್ಲೊಂದು ಸ್ವಲ್ಪ ಬಿದ್ದೋಗಿದೆ ನೋಡಿ.
ಯಾವ್ದು ಬಿದ್ದೋಗಿರೋದ್ರೆ ಇವೆಲ್ಲ ನೀವು?
ಇದೆಲ್ಲ ಬಿದ್ದೋಗಿರೋದು ದನದ ಕೊಟ್ಟಿಗೆ, ಇದೆಲ್ಲ ಅವಶೇಷ ಇದು.
ಹಾಂ, ಇಲ್ಲಿ ಹಾಂ ದನ ಕೊಟ್ಟಿಗೆ.
ಇಲ್ಲಿ ಬಿದ್ದೋಗಿರೋದು ನೋಡಿ. ಆ ಕಡೆಯಿಂದ ಹಿಂಗೆ ಹೋದರೆ ಅಲ್ಲಿ ಇದೆಯಲ್ಲ ಕೋಣೆ, ಅದೀಗ 1-2 ವರ್ಷ ಇದೆ ಅಷ್ಟೇ.
ಹ್ಞೂ ಉಳ್ಕೊಂಡು ಆ ಥರ ಇಲ್ಲೆಲ್ಲ ಇತ್ತು.
ಸೇಮ್ ಅದೇ ಥರ ಇದ್ದಿದ್ದ.
ಅಲ್ಲ, ದೊಡ್ಡದು ಈ ಥರ ಇದ್ದಿದ್ದು, ಈ ಥರ ಇತ್ತದೆಲ್ಲ, ಗೋಡೆಗಳೆಲ್ಲ ಬಿದ್ದೋಗಿ ಹಿಂಗಾಗಿ.
ಈ ಥರ ಇದ್ದಿದ್ದು.
ನೋಡಿ, ಈ ಥರ ಇತ್ತದು ಫುಲ್. ಇಲ್ಲೊಂದು ಮನೆ ಇದೆ ನೋಡಿ, ಇದು ಅದು ದನದ ಕೊಟ್ಟಿಗೆನೆ.
ಅದೇನು ಅದು ಕೊಟ್ಟಿಗೆನದು? ಹ್ಞೂ, ಹಳೆ ದನದ ಕೊಟ್ಟಿಗೆ.
ನೋಡಿ, ಇದೇ ಥರ ಕಂಬ ಇದು ಒಳಗಡೆ, ಅದೇ ಚೌಕಿ ಮನೆಯಲ್ಲಿ ಅವರು ಹೆಣ್ಣುಮಕ್ಕಳದ್ದು ಜಾಗ ಅದೆಲ್ಲ. ಎದುರುಗಡೆ ಯಾವ ಅದು ಹೇಳಿದ್ವಲ್ಲ ನಾವು, ಮೇಲ್ಗಡೆ ಇನ್ನೊಂದು ಉಪ್ಪರಿ ಅಂತ, ಆ ಉಪ್ಪರಿ ಆ ಕಡೆ ಕಾಣಿಸ್ತದಲ್ಲ, ಅದು ಅದರಲ್ಲಿ 3 ರೂಮ್ ಇದೆ.
ಹ್ಞೂ ಮೇಲೆ. ಹಾಂ. ಹ್ಞೂ ಹ್ಞೂ
ಟೋಟಲ್ 4 ಫ್ಯಾಮಿಲಿ ಐತೆ ನಮ್ಮದು ಒಟ್ಟಿಗೆ.
ಹಾಂ
ಅಂದರೆ ಹಿರಿಯವರು ತೀರಿ ಹೋದ್ರಲ್ಲ, ಅದು ಅವ್ರು 200 ಈಗ ಮನೆ ಇದೆಯಲ್ಲ ಅವ್ರದ್ದು
ಹಾಂ ಹಾಂ
ಅಪ್ಪಯ್ಯ.
ಪಿಜ್ಜ ಹಾಗೇನೋ ಆಗ್ತದೆ.
ಹಾಂ,
ಆಮೇಲೆ ಎರಡು ಫ್ಯಾಮಿಲಿ ಯಾರು ಅಂತ ಹೇಳಿದ್ರೆ, ಒಂದು ಮರಿ ಮಾಸ್ಟರ್ ಫ್ಯಾಮಿಲಿ, ಅದು ಗೋಪಿ ಭಟ್ ಫ್ಯಾಮಿಲಿ ಅಂತ ಹೇಳ್ತಾರೆ, ಅದೊಂದು ಫ್ಯಾಮಿಲಿ.
ಮರಪ್ಪ ಫ್ಯಾಮಿಲಿ. ಹಾಂ, ಗೋಪಿ
ಆಮೇಲೆ ಅದೊಂದು ಫ್ಯಾಮಿಲಿ, 4 ಫ್ಯಾಮಿಲಿ ಒಟ್ಟೆ ಇತ್ತು ಅದು. ಅಂದ್ರೆ 5 ಜನ ಅಣ್ಣ ತಮ್ಮದಿಕ್ಕಳು, ಮಧ್ಯವ್ರಿಗೆ ಮಕ್ಕಳಿಲ್ಲ ಕೃಷ್ಣಾಂದ್ರ ಅಂತೇಳಿ. 4 ಫ್ಯಾಮಿಲಿ ಇಲ್ಲಿಗೆ ಬಂದು ರಾಜ್ಯಭಾರ ಮಾಡಿದೆ ಎಲ್ಲ ಒಟ್ಟು. ಆಮೇಲೆ ಅವ್ರು ಎಂತ ಮಾಡಿ ಒಬ್ಬರು ಆ ಕಡೆ ಹೋದರೆ ಎಲ್ಲಿ ಅವರಿಗೆ ಕಿರಿಯವರು, ಮತ್ತೊಬ್ಬರು ಈ ಕಡೆ ಹೋದ್ರು. ಸೊ 2 ಫ್ಯಾಮಿಲಿ ಇಲ್ಲಿ ಉಳಿತು ಫೈನಲಿ.
ಉಳಿ. ಹೌದು,
ನಮ್ಮ ಫ್ಯಾಮಿಲಿ ಹಿರಿ ಫ್ಯಾಮಿಲಿ, ಬಲರಾಮಂದ್ರ ಫ್ಯಾಮಿಲಿ ಅವ್ರದ್ದು ಅದು ಎರಡನೇ ಫ್ಯಾಮಿಲಿ.
ಎರಡನೇ ಫ್ಯಾಮಿಲಿ.
ಎರಡನೇ ಫ್ಯಾಮಿಲಿ ಒಟ್ಟು ಇನ್ನೊಂದು 100 ವರ್ಷ ಇಲ್ಲಿ ರಾಜ್ಯಭಾರ ಮಾಡಿದರು. ಆಮೇಲೆ 1916ರಲ್ಲಿ ನಮ್ಗೆ ಅವರಿಗೂ ಪಾಲಾಯ್ತು, ಮೆಗಾ ಪಾಲ. ಮೆಗಾ ಪಾಲ್ ಅಂತ ಹೇಳಿದ್ರೆ ದೊಡ್ಡ ಪಾಲ್. ಅವರೆಲ್ಲ ಪಾಲ್ ತಗೊಂಡೋದಾಗಲಿಗೆಲ್ಲ ಒಂದು 55 ಮುಡಿ ಮಾತ್ರ ತಗೊಂಡೋದು. ನಮ್ಗೆ ಎಷ್ಟು ಬಂದಿದೆ ಅಂತ ಒಬ್ಬೊಬ್ಬರಿಗೆ 600 600 ಮುಡಿ ಬಂದಿದೆ. ಬಲರಾಮ ಮಂದಿರಿಗೆ 600 ಮುಡಿ, ನಮ್ಗೆ 600 ಮುಡಿ. 600 ಮುಡಿ ಅಂತ
600 ಮುಡಿ ಅಂದರೆ
600 ಮುಡಿ ಅಂದರೆ
ಹೇಳಿದ್ರೆ 2.5 ಮುಡಿಗೆ 1 ಎಕರೆ,
ಏನು?
ಒಂದು ಎಕರೆ, 1 ಎಕರೆ
2.5 ಮುಡಿಗೆ 1 ಎಕರೆ, 250 250 ಎಕರೆ ಗದ್ದೆ ಬಂದಿದೆ
ಹಾಂ
ಒಬ್ಬೊಬ್ಬರಿಗೆ.
ಒಬ್ರೊಬ್ರಿಗೆ.
ಹಾಂ
ಮೇಘಪಾಲ್
ಮತ್ತೆ ಈ ಹೊಲಗಿಲ ತೋಟ ಹಾಡಿಗಿಡಿ ಅದೆಲ್ಲ ಬೇರೆ.
ಹಾಂ
ಆವಾಗ ಒಂದು ಎಕರೆ ನಿಮ್ಗೆ ಗದ್ದೆ ಇರಬೇಕಾದ್ರೆ ಅದಕ್ಕೊಂದು ಅರ್ಧ ಎಕರೆ ಇದು ಬೇರೆ ಬೇಕು ನಿಮ್ಗೆ ಅಂತ ಹೇಳಿ.
ಹ್ಞೂ. ಕಾರ್ ಮೇಲೆ ಬಂದೈತೆ.
ಸೊ 250 ಎಕರೆ ಒಂದೊಂದು ಪಾಲಿನವರಿಗೆ, ನಮ್ಗೆ 250 ಎಕರೆ, ಬಲರಾಮ ಮಂದಿರ ಎಕರೆ ಅಂದರೆ 250 ಎಕರೆ ಗದ್ದೆ ಬಂದಿದೆ ಅಂತ ಹೇಳಿದ್ರೆ ಅದ್ರ ಜೊತೆಗೆ ಒಂದು 100-150 ಎಕರೆ ಹಾಡಿ ಬೇರೆ ಇದೆ.
ಜಾಸ್ತಿ ಜಾಸ್ತಿ ಅಲ್ಲಲ್ಲ ಜಾಸ್ತಿ.
ಇದೇ ಕೋಟಿ ಹಾಡಿ ಗಿಟಿ ಅದು ಪೂರ ನಮ್ಮದೇ ಅದಲ್ಲ, ಎಲ್ಲ ಹೋದ್ದು.
ಯಾಕಂದರೆ 150 ಎಕರೆ ನಿಮ್ಮದು ಹೊತ್ತಲೆಡೆಗಿತ್ತು, ನಿಮ್ಮ ಇಬ್ಬರದೇ 150 ಎಕರೆ.
ಹ್ಮ್ ಹ್ಮ್ ಅಷ್ಟು ಅಷ್ಟು ಇದೆ.